ಜಾಗ ಎಂತದ್ದು ಅಂದ್ರೆ ಬೆಟ್ಟ ಗುಡ್ಡ ಸಿನಿಮಾ ಮಾಡಿರೋದು ಯಾವ್ದು ಕಾಮನ್ ಪ್ಲೇಸ್ ಅಲ್ಲಂತೂ ನಾವ್ ಖಂಡಿತ ಹೋಗ್ಲು ಮಾಡಿಲ್ಲ ಅಂದ್ರೆ ಹೆಂಗಿತ್ತು ಅಂದ್ರೆ ಯಾವಾಗೋ ಎರಡ್ ಗಂಟೆಗೆ ಮಲಗ್ತಾ ಇದ್ವಿ ಮತ್ ಇಮಿಡಿಯೇಟ್ ನಾಲ್ಕ ಐದ್ ಗಂಟೆಗೆ ಎದ್ಬಿಟ್ ಇಮಿಡಿಯೇಟ್ ಆಗಿ ಶಾರ್ಟ್ ಬರ್ತಾ ಇದ್ವಿ ಯಾರಿಗೂ ನಿದ್ದೆ ಇರ್ತಾ ಇರ್ಲಿಲ್ಲ ಮಳೆ ಬರ್ತಾ ಇತ್ತು ತುಂಬಾ ಬಿಸಿಲ ಇರ್ತಾ ಇತ್ತು ಚಳಿ ಇತ್ತು ಗಾಳಿ ಇತ್ತು ಸೊ ಇದೆಲ್ಲವನ್ನು ಯಾವ್ದನ್ನು ಲೆಕ್ಕಿಸದೆ ಮರಾಠಿ ಗೊತ್ತೇ ಇಲ್ಲ ನನ್ ಇಲ್ಲ ನನ್ಗೆ ಅರ್ಥನೂ ಆಗ್ತಿರ್ಲಿಲ್ಲ ಸೊ ಅಟ್ ಎ ಟೈಮ್ ಮರಾಠಿ ಮತ್ತೆ ಕನ್ನಡ ಭಾಷೆನ ಎರಡು ಶೂಟ್ ಮಾಡ್ತಾರೆ ಅಂದಾಗ ನಾ ಒಂದು ಮರಾಠಿ ಟೀಚರ್ನ ಅಪಾಯಿಂಟ್ ಮಾಡಿಕೊಟ್ರು ಮರಾಠಿ ಆರ್ಟಿಸ್ಟ್ ಹ್ಯಾಡ್ ಸಪೋರ್ಟೆಡ್ ಮೀ ರಿಯಲಿ ವೆಲ್ ಮಾತಾಡೋದಕ್ಕೆ ನಂಗೆ ತುಂಬಾ ಸಹಾಯ ಮಾಡಿದರೆ ಆಮೇಲೆ ಅವ್ರು ಕನ್ನಡ ಮಾತಾಡೋದನ್ನ ಕೇಳಿ ಅಂದ್ರೆ ನಂಗೆ ತುಂಬಾ ಖುಷಿ ಆಗಿದೆ ಅಂದ್ರೆ ಅವ್ರು ಕನ್ನಡನ ತುಂಬಾ ಚೆನ್ನಾಗಿ ಕಲಿತು ಅಂಡ್ ಸರ್ ಅಂತೂ ಸೆಟ್ ಅಲ್ಲಿ ಇದ್ದಾಗ ಊಟನೇ ಮಾಡ್ತಾ ಇರ್ಲಿಲ್ಲ ನಾನು ಈ ಸಿನಿಮಾದಲ್ಲಿ ಆಫ್ಟರ್ ಆಪರೇಷನ್ ಲಂಡನ್ ಕೆಫೆ ಬಂದು ಇದೊಂದು ಒಂದು ಸಣ್ಣದಾಗಿ ಒಂದು ಮಿಲಿಟರಿ ಪೋರ್ಷನ್ ಏನಿದೆ ಅದನ್ನ ನಾವು ನೆಕ್ಸ್ಟ್ ಪಾರ್ಟ್ ಅಲ್ಲಿ ಹೊರಟಿದ್ದೀವಿ ಹೊರಟಿದ್ವಿ ಇದ್ರಲ್ಲಿ ನನ್ ಪಾತ್ರ ಬಂದ್ಬಿಟ್ಟು ಒಂದು ಬಜಾರಿ ಪಾತ್ರ ತುಂಬಾ ಬಜಾರಿ ಪಾತ್ರದಲ್ಲಿ ನಾನು ಕಾಣಿಸ್ಕೊಡದೇನೆ ಈ ಸಿನಿಮಾದಲ್ಲಿ ಕತೆ ತುಂಬಾ ಚೆನ್ನಾಗಿದೆ ಅಹ್ ಏನಿಲ್ಲ ಅಂದ್ರು ಸಡಗರ ರಾಘವೇಂದ್ರ ಸರ್ ನನ್ನ ಕತೆ ನಾಲ್ಕೈದು ಸತಿ ಹೇಳಿದ್ದಾರೆ ಸ್ಕ್ರಿಪ್ಟ್ ಸಮೇತ ಕಂಪ್ಲೀಟ್ ಆಗಿ ಕೂರಿಸ್ಕೊಂಡು ಹೀಗೆ ಬರುತ್ತೆ ಹಾಗೆ ಬರುತ್ತೆ ಅಂತ ತುಂಬಾ ಹೇಳಿಕೊಟ್ಟಿದ್ದಾರೆ ಆಮೇಲೆ ಆಕ್ಟಿಂಗ್ ಮಾಡುವಾಗ್ಲೂ ಅಷ್ಟೇ ಆಮೇಲೆ ಭಾಷೆ ಭಾಷೆ ನಮ್ಮ ಕನ್ನಡ ಅಂದಮೇಲೆ ಅಹ್ ನಾವು ಮಾತಾಡೇ ಮಾತಾಡ್ತೀವಿ ಬಟ್ ಮರಾಠಿ ಅನ್ನೋ ಭಾಷೆ ಬಂದಾಗ ನನಗೆ ಸ್ಟಾರ್ಟಿಂಗ್ ತುಂಬಾ ಭಯ ಇತ್ತು ಯಾಕಂದ್ರೆ ನನಗೆ ಮರಾಠಿ ಗೊತ್ತೇ ಇಲ್ಲ ಮಾತಾಡೂ ಇಲ್ಲ ನನ್ಗೆ ಅರ್ಥನೂ ಆಗ್ತಿರ್ಲಿಲ್ಲ ಸೊ ಅಟ್ ಎ ಟೈಮ್ ಮರಾಠಿ ಮತ್ತು ಕನ್ನಡ ಭಾಷೆನ ಎರಡೂ ಶೂಟ್ ಮಾಡ್ತಾರೆ ಅಂದಾಗ ನಂಗೆ ತುಂಬ ಭಯ ಆಗಿತ್ತು ಹೇಗಪ್ಪ ಮರಾಠಿ ಮಾತಾಡಲಿ ಏನು ಮಾತಾಡಲಿ ಏನೂ ಗೊತ್ತಿಲ್ಲ ಜೊತೆಗೆ ಮರಾಠಿ ಆರ್ಟಿಸ್ಟ್ಗಳೆಲ್ಲರೂ ಬೇರೆ ಇದ್ರು ಸೊ ಅವ್ರ ಜೊತೆಗೆ ನಾನು ನಿಂತ್ಕೊಂಡು ಹೇಗೆ ಮಾತಾಡೋದು ಅನ್ನೋ ಒಂದು ಭಯ ತುಂಬಾನೇ ಇತ್ತು ಬಟ್ ಅದಾದ ನಂತರ ನನಗೆ ಅಂತ ಒಂದು ಮರಾಠ ಮರಾಠಿ ಟೀಚರ್ನ ನನಗೆ ಅವರು ಅಪಾಯಿಂಟ್ ಮಾಡಿಕೊಟ್ರು ಟೀಮ್ ಇಂದ ಸೊ ಅವರು ನನಗೆ ಸ್ಕ್ರಿಪ್ಟ್ ಅಂದ್ರೆ ನಾವು ಶೂಟಿಂಗ್ ಹೋಗ್ತೀವಿ ಅಂತ ಅಂದ್ರೆ ಅದಕ್ಕಿಂತ ಮುಂಚೆನೇ ಒಂದು ಟೆನ್ ಡೇಸ್ ಫಿಫ್ಟೀನ್ ಡೇಸೇ ನಾನು ಸ್ಕ್ರಿಪ್ಟ್ ಕೇಳ್ತಿದ್ದೆ ಸ್ಕ್ರಿಪ್ಟ್ನ ಕೊಡ್ತಾ ಇದ್ರು ಸ್ಕ್ರಿಪ್ಟ್ ಕೊಟ್ಟ ಮೇಲೆ ಮರಾಠಿ ಟೀಚರ್ ದಿನ ನನ್ನ ಹತ್ರ ಒನ್ ಅವರ್ ಎರಡು ಅವರ್ ನನಗೆ ಅದನ್ನು ಹೇಳ್ಕೊಡ್ತಾ ಇದ್ರು ಸೊ ಹೇಳ್ಕೊಡ್ತಾ ಹೇಳ್ಕೊಡ್ತಾ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಸೊ ಆನ್ ಸ್ಪಾಟಲ್ಲಿ ನಮಗೆ ಮರಾಠಿ ಮಾತಾಡೋದು ನಿಜವಾಗ್ಲೂ ತುಂಬ ಆಯ್ತು ತುಂಬ ಈಸಿ ಆಯಿತು ಅಂತಲೇ ಹೇಳ್ಬೋದು ಆ್ಯಂಡ್ ನಮ್ಮ ಟೀಮ್ ಪ್ರೊಡಕ್ಷನ್ ಟೀಮ್ ಬಗ್ಗೆ ನಾನು ನಾವು ಹೇಳಲೇಬೇಕು ಯಾಕೆ ಅಂತ ಹೇಳಿದ್ರೆ ಎಲ್ಲೂ ಕ್ವಾಲಿಟಿ ಆಗಿರಲಿ ಆಮೇಲೆ ನಮ್ಮ ಸಿನಿಮಾಗೆ ಏನು ಬೇಕು ಅದು ಯಾವುದರಲ್ಲೂ ಕೂಡ ಕಾಂಪ್ರಮೈಸ್ ಆಗದೆ ಈ ಒಂದು ಸಿನಿಮಾನ ತುಂಬ ಚೆನ್ನಾಗಿ ತೊಗೊಂಡು ಬಂದಿದ್ದಾರೆ ಅಂತಲೇ ಹೇಳ್ಬೋದು ಪ್ರತಿಯೊಂದರಲ್ಲೂ ಅವ್ರ ಸಪೋರ್ಟ್ ತುಂಬಾ ಇತ್ತು ಸೊ ಥ್ಯಾಂಕ್ ಯು ಸೋ ಮಚ್ ಇಂದ ಎಲ್ರಿಗೂ ಕೂಡ ಆ್ಯಂಡ್ ನಮ್ಮ ಸಡಗರ ರಾಘವೇಂದ್ರ ಸರ್ ಪ್ರತಿ ಪಾಯಿಂಟಲ್ಲೂ ಕೂಡ ಅಂದರೆ ನಾವು ನಮ್ದು ಹೆಂಗಿತ್ತು ಅಂದರೆ ನಮ್ಮ ಸಿನಿಮಾ ಟೈಮಲ್ಲಿ ನಾವು ಮಲಗೋದು ಯಾವಾಗೋ ಎರಡು ಗಂಟೆಗೆ ಮಲಗ್ತಾ ಇದ್ವಿ ಮತ್ತು ಇಮಿಡಿಯೇಟ್ ನಾಲ್ಕೈದು ಗಂಟೆಗೆ ಎದ್ಬಿಟ್ಟು ಇಮಿಡಿಯೇಟ್ ಆಗಿ ಶಾರ್ಟ್ ಬರ್ತಾ ಇದ್ವಿ ಯಾರಿಗೂ ನಿದ್ದೆ ಇರ್ತಾ ಇರಲಿಲ್ಲ ಆ್ಯಂಡ್ ಸರ್ ಅಂತೂ ಸೆಟ್ಟಲ್ಲಿದ್ದಾಗ ಊಟನೇ ಮಾಡ್ತಾ ಇರಲಿಲ್ಲ ಅವರು ಕ್ಯಾಪ್ಟನ್ ಆಫ್ ದ ಶಿಪ್ ಅಂತಾನೆ ಹೇಳ್ಬೋದು ನಿಜವಾಗ್ಲು ಇಡೀ ಒಂದು ತಂಡ ಎಷ್ಟೇ ಏಳು ಬೀಳು ಇದ್ರು ಎಷ್ಟೇ ಕಷ್ಟಗಳು ಎದುರಾದ್ರು ಅದು ಯಾವ್ದನ್ನು ಲೆಕ್ಕಿಸಿದೆ ಇದು ನನ್ನ ಸಿನಿಮಾ ನಾನು ಮಾಡಿ ಮುಗಿಸ್ಲೇಬೇಕು ಅಂತ ನಿಂತ್ಕೊಂಡು ಇವತ್ತು ಈ ಸಿನಿಮಾನ ಮುಗಿಸಿದ್ದಾರೆ ಸೊ ಥ್ಯಾಂಕ್ ಯು ಸಡಗರ ರವಿಂದ್ರ ಸರ್ ಅಂಡ್ ನಮ್ಮ ಕ್ಯಾಮ್ರ ಸರ್ ಬಗ್ಗೆ ನಾನು ಹೇಳಲೇಬೇಕು ಆ ಕೂಡ ಎಲ್ರು ಮುದ್ದಾಗಿ ತೋರ್ಸಿದ್ದಾರೆ ಆಮೇಲೆ ಆಗ್ಲೇ ಎಲ್ರು ಹೇಳ್ತಂಗೆ ನಾವು ಅಹ್ ಸಿನಿಮಾ ಮಾಡಿರೋದು ಯಾವುದು ಕಾಮನ್ ಪ್ಲೇಸ್ ಅಲ್ಲಂತೂ ನಾವು ಖಂಡಿತವಾಗ್ಲು ಮಾಡಿಲ್ಲ ಅಂದ್ರೆ ಬೆಂಗಳೂರಲ್ಲಿ ನಾವು ತುಂಬ ಪೋರ್ಷನ್ ತುಂಬಾ ಕಮ್ಮಿ ಮಾಡಿರೋದು ಅದ್ಬಿಟ್ರೆ ಎಲ್ಲ ಹೊರಗಡೆನೆ ಮಾಡಿರೋದು ಸಿನ್ಮಾ ಆ ಸಿನಿಮಾ ಮಾಡಿರೋ ಜಾಗ ಎಂತದ್ದು ಅಂದ್ರೆ ಬೆಟ್ಟ ಗುಡ್ಡ ತುಂಬ ಸ್ಲೋಪ್ ಬರೋ ಜಾಗ ಕೆಳಗೆ ನೋಡಿದ್ರೆ ಬಿದೋಗೋ ಅಂಥ ಜಾಗ ಅಲ್ಲಿ ಕೆನೋಪಿ ಹಾಕೋಕ್ಕೂ ಜಾಗ ಇರ್ತಿರ್ಲಿಲ್ಲ ಆಮೇಲೆ ಲೈಟಿಂಗಿಗೂ ಜಾಗ ಇರ್ತಿರ್ಲಿಲ್ಲ ಸೊ ಅಂಥ ಒಂದು ರಿಸ್ಕಿ ಜಾಗದಲ್ಲಿ ನಾವು ಈ ಒಂದು ಶೂಟಿಂಗ್ನ ಮಾಡಿದಿವಿ ಅಂತಾನೆ ಹೇಳ್ಬೋದು ಬಟ್ ಅಂಥ ಟೈಮಲ್ಲೂ ಕೂಡ ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಆಗಿರ್ಬೋದು ನಮ್ಮ ಆರ್ಟ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು ನಮ್ಮ ಟೆಕ್ನಿಷಿಯನ್ಸ್ಗಳಾಗಿರ್ಬೋದು ನಮ್ಮ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು ನಿಜವಾಗ್ಲೂ ಅವರೆಲ್ರಿಗೂ ನಾನು ಥ್ಯಾಂಕ್ಸ್ ಹೇಳಲೇಬೇಕು ಯಾಕೆ ನಾವು ಆರ್ಟಿಸ್ಟ್ ಅಂತ ಅಂದರೆ ಹೋಗ್ತೀವಿ ಮಲಗ್ತೀವಿ ಎದ್ದು ಬರ್ತೀವಿ ರೆಡಿ ಆಗ್ತೀವಿ ಎದ್ದು ಬರ್ತೀವಿ ಬಟ್ ಟೆಕ್ನಿಷಿಯನ್ಸ್ ಹಂಗಲ್ಲ ನಮ್ಗೆ ಅಟ್ಲೀಸ್ಟ್ ಒಂದು ಎರಡು ಅವರ್ ಮಲ್ಗಕ್ಕೆ ಸಿಕ್ಕರು ಈಗ ಫಾರ್ ಎಕ್ಸಾಂಪಲ್ ಎರಡು ಗಂಟೆಗೆ ಶೂಟಿಂಗ್ ಮುಗೀತು ಅಂದರೆ ನಾವು ಹೋಗಿ ಬಿಡ್ತೀವಿ ಬಟ್ ಅವ್ರು ಹಂಗಲ್ಲ ಅವ್ರು ಪ್ಯಾಕ್ ಮಾಡಿ ಮೇಲಿಂದ ಎಲ್ಲ ಕೆಳಗೆ ತಗೊಂಬರೋ ಅಷ್ಟದ್ಗಿನ ನಾಲ್ಕು ಗಂಟೆ ಆಗಿರೋದು ಅಲ್ಲಲ್ಲೇ ಮಲ್ಕೊಂಡು ಒನ್ ಅವರ್ ಎಲ್ಲಾ ಮುಗಿಸ್ಕೊಂಡು ಮತ್ತದನ್ನ ಎಕ್ವಿಪ್ಮೆಂಟ್ಸ್ನೆಲ್ಲ ಬೆಟ್ಟ ಹತ್ಕೊಂಡು ತಗೊಂಡು ಹೋಗಬೇಕಾಗಿತ್ತು ಸೊ ಆ ಒಂದು ಸಂದರ್ಭದಲ್ಲಿ ಮಳೆ ಬರ್ತಾ ಇತ್ತು ತುಂಬ ಬಿಸಿಲಿರ್ತಾ ಇತ್ತು ಚಳಿ ಇತ್ತು ಗಾಳಿ ಇತ್ತು ಸೊ ಇದೆಲ್ಲವನ್ನು ಯಾವುದನ್ನು ಲೆಕ್ಕಿಸ್ದೆ ನಮ್ಮ ಇಡೀ ಟೆಕ್ನಿಕಲ್ ಟೀಮ್ ಆ್ಯಂಡ್ ಆರ್ಟ್ ಡಿಪಾರ್ಟ್ಮೆಂಟ್ ನಾನು ನಿಜವಾಗ್ಲೂ ಒಂದು ದೊಡ್ಡ ಚಪ್ಪಾಳೆ ಹೊಡಿಲೇಬೇಕು ಯಾಕೆ ಅಂತಂದರೆ ಅವರು ಅಷ್ಟು ಕಷ್ಟಪಟ್ಟು ಯಾವುದನ್ನು ಲೆಕ್ಕಿಸ್ದೆ ಈ ಒಂದು ಸಿನಿಮಾದಲ್ಲಿ ಕೆಲಸ ಮಾಡಿದರೆ ಅಂತಲೇ ಹೇಳ್ಬೋದು ಆ್ಯಂಡ್ ಹಾಗೂ ನನ್ನ ಆರ್ಟಿಸ್ಟ್ಗಳು ಕೂ ಆರ್ಟಿಸ್ಟ್ ಕವಿಶ್ ಆಗಿರ್ಬೋದು ಅರ್ಜುನ್ ಸರ್ ವಿರಾಜ್ ಸರ್ ಆ್ಯಂಡ್ ಅಶ್ವಿನಿ ಆ್ಯಂಡ್ ಶಿವಾನಿ ಇನ್ನಷ್ಟು ದೊಡ್ಡ ದೊಡ್ಡ ಕಲಾವಿದರುಗಳಿದ್ದಾರೆ ಈ ಒಂದು ಸಿನಿಮಾದಲ್ಲಿ ಸೊ ನಾನು ಮರಾಠಿ ಮಾತಾಡುವಾಗ ಇವನ್ ಐ ಡೋಂಟ್ ನೋ ಮರಾಠಿ ಐ ಥಿಂಕ್ ದ ಸಪೋರ್ಟೆಡ್ ಮೀ ರಿಯಲಿ ವೆಲ್ ಮಾತಾಡೋದಕ್ಕೆ ನಂಗೆ ತುಂಬ ಸಹಾಯ ಮಾಡಿದ್ರೆ ಆಮೇಲೆ ಅವ್ರು ಕನ್ನಡ ಮಾತಾಡೋದನ್ನ ಕೇಳ ಅಂದ್ರೆ ನಂಗೆ ತುಂಬಾ ಖುಷಿಯಾಗಿದೆ ಅವ್ರು ಕನ್ನಡನ ತುಂಬಾ ಚೆನ್ನಾಗಿ ಕಲಿತು ತುಂಬಾ ಚೆನ್ನಾಗಿ ಕನ್ನಡದಲ್ಲಿ ಮಾತಾಡ್ತಾ ಇದ್ರ ನೋಡ್ದಲ್ಲಿ ನಂಗೆ ತುಂಬಾ ಖುಷಿ ಆಗ್ತಾ ಇತ್ತು ಸೊ ಥ್ಯಾಂಕ್ ಯು ಎಲ್ಲ ನನ್ನ ಕೋ ಆರ್ಟಿಸ್ಟ್ಗೆ ನಂಗೆ ತುಂಬಾ ಸಪೋರ್ಟ್ ಮಾಡಿದ್ದಕ್ಕೆ ಆ್ಯಂಡ್ ಥ್ಯಾಂಕ್ ಯು ಎಂಟೈರ್ ಟೀಮ್ ಟೀಸೆ ರಿಲೀಸ್ ಆಗಿದೆ ನೀವೆಲ್ಲರೂ ಇಷ್ಟಪಟ್ಟಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಇನ್ನೇನು ಸಿನ್ಮಾ ನನ್ನ ಸ್ವಲ್ಪ ದಿನಗಳಲ್ಲೇ ಬರ್ತಾ ಇದೆ ದಯವಿಟ್ಟು ಸಿನ್ಮಾ ಎಲ್ಲರೂ ನೋಡಿ ನಮ್ಮ ಇಡೀ ಚಿತ್ರತಂಡಕ್ಕೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಂಡು ಥ್ಯಾಂಕ್ ಯು